ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲಿಟಿಷಿಯನ್ ತೊಗೊಂಡು ಹೋಗಿ ಕಬ್ಜಾ ಮಾಡಿದ್ರು. ನನಗೆ ಇದೇ ಸಲುವಾಗಿ ಬಂದಿದ್ದ, ನನಗೆ ವಾರಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಹಂಗೆ ವಾರಂಟ್ ತೊಗೊಂಡೋಗಿ ಮನೆ ಕಡೆ ಇದು ಐತಿ, ರೇಷನ್ ತೊಗೊಂಡು ಹೋಗೋದೈತಿ ಅಂತೇಳಿ ತೊಗೊಂಡೋಗಿ ಅಡ್ಮಿಟ್ ಮಾಡಿ.
ಅಲ್ಲ, ಇವತ್ತ ನಿಮ್ ಹೆಸರು ದೆಹಲಿ ಮಟ್ಟದಾಗ ಚರ್ಚೆ ಆಗತ್ತದ, ಇದೆಲ್ಲ ಗೊತ್ತಿತ್ತ ನಿಮ್ಗ?
ಗೊತ್ತಿಲ್ರಿ, ಇಲ್ಲಿ
ಬಿಜೆಪಿ ಅವರು ಎಲ್ಲರೂ ನಿಮ್ ಪರವಾಗಿ ಹೋರಾಟ ಮಾಡಿದ್ರು.
ಇದ್ರೊಳಗೆ ಗೊತ್ತಾಗಿದ್ದು ಸರ್, ನಮ್ಗೇನು ಗೊತ್ತಿಲ್ಲ ಇದು.
ಅಲ್ಲ, ಈಗ RamaMandira ಉದ್ಘಾಟನೆ 22ನೇ ತಾರೀಕಿಗೆ.
ನಾವು ಹೋಗೋರಿ.
ಈ ಟೈಮ್ನಾಗ ತಮ್ಮನ್ನ ಅರೆಸ್ಟ್ ಮಾಡೋದು ಏನಂತ ಹೇಳ್ತೀರಿ?
ನಮಗೇನು ಗೊತ್ತಿಲ್ರಿ, ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರು.
ಕಾಂಗ್ರೆಸ್ ಸರ್ಕಾರ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಏನಾದ್ರು ಅರೆಸ್ಟ್ ಮಾಡಿದೆ ಸರ್?
ಆದ್ರೂ ನಮ್ಗೆ ಏನು ಗೊತ್ತಾಗಿಲ್ಲ ಸರ್. ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲಿಟಿಷಿಯನ್ ತೊಗೊಂಡು ಹೋಗಿ ಕಬ್ಜಾ ಮಾಡಿದ್ರು. ನನಗೆ ಇದೇ ಸಲುವಾಗಿ ಬಂದಿದ್ದ, ನನಗೆ ವಾರಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಹಂಗೆ ವಾರಂಟ್ ತೊಗೊಂಡೋಗಿ ಮನೆ ಕಡೆ ಇದು ಐತಿ, ರೇಷನ್ ತೊಗೊಂಡು ಹೋಗೋದೈತಿ ಅಂತೇಳಿ ತೊಗೊಂಡೋಗಿ ಅಡ್ಮಿಟ್ ಮಾಡಿ.
ಅಲ್ಲ, ಇವತ್ತ ನಿಮ್ ಹೆಸರು ದೆಹಲಿ ಮಟ್ಟದಾಗ ಚರ್ಚೆ ಆಗತ್ತದ, ಇದೆಲ್ಲ ಗೊತ್ತಿತ್ತ ನಿಮ್ಗ?
ಗೊತ್ತಿಲ್ರಿ, ಇಲ್ಲಿ
ಬಿಜೆಪಿ ಅವರು ಎಲ್ಲರೂ ನಿಮ್ ಪರವಾಗಿ ಹೋರಾಟ ಮಾಡಿದ್ರು.
ಇದ್ರೊಳಗೆ ಗೊತ್ತಾಗಿದ್ದು ಸರ್, ನಮ್ಗೇನು ಗೊತ್ತಿಲ್ಲ ಇದು.
ಅಲ್ಲ, ಈಗ RamaMandira ಉದ್ಘಾಟನೆ 22ನೇ ತಾರೀಕಿಗೆ.
ನಾವು ಹೋಗೋರಿ.
ಈ ಟೈಮ್ನಾಗ ತಮ್ಮನ್ನ ಅರೆಸ್ಟ್ ಮಾಡೋದು ಏನಂತ ಹೇಳ್ತೀರಿ?
ನಮಗೇನು ಗೊತ್ತಿಲ್ರಿ, ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರು.
ಕಾಂಗ್ರೆಸ್ ಸರ್ಕಾರ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಏನಾದ್ರು ಅರೆಸ್ಟ್ ಮಾಡಿದೆ ಸರ್?
ಆದ್ರೂ ನಮ್ಗೆ ಏನು ಗೊತ್ತಾಗಿಲ್ಲ ಸರ್. ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲಿಟಿಷಿಯನ್ ತೊಗೊಂಡು ಹೋಗಿ ಕಬ್ಜಾ ಮಾಡಿದ್ರು. ನನಗೆ ಇದೇ ಸಲುವಾಗಿ ಬಂದಿದ್ದ, ನನಗೆ ವಾರಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಹಂಗೆ ವಾರಂಟ್ ತೊಗೊಂಡೋಗಿ ಮನೆ ಕಡೆ ಇದು ಐತಿ, ರೇಷನ್ ತೊಗೊಂಡು ಹೋಗೋದೈತಿ ಅಂತೇಳಿ ತೊಗೊಂಡೋಗಿ ಅಡ್ಮಿಟ್ ಮಾಡಿ.
ಅಲ್ಲ, ಇವತ್ತ ನಿಮ್ ಹೆಸರು ದೆಹಲಿ ಮಟ್ಟದಾಗ ಚರ್ಚೆ ಆಗತ್ತದ, ಇದೆಲ್ಲ ಗೊತ್ತಿತ್ತ ನಿಮ್ಗ?
ಗೊತ್ತಿಲ್ರಿ, ಇಲ್ಲಿ
ಬಿಜೆಪಿ ಅವರು ಎಲ್ಲರೂ ನಿಮ್ ಪರವಾಗಿ ಹೋರಾಟ ಮಾಡಿದ್ರು.
ಇದ್ರೊಳಗೆ ಗೊತ್ತಾಗಿದ್ದು ಸರ್, ನಮ್ಗೇನು ಗೊತ್ತಿಲ್ಲ ಇದು.
ಅಲ್ಲ, ಈಗ RamaMandira ಉದ್ಘಾಟನೆ 22ನೇ ತಾರೀಕಿಗೆ.
ನಾವು ಹೋಗೋರಿ.
ಈ ಟೈಮ್ನಾಗ ತಮ್ಮನ್ನ ಅರೆಸ್ಟ್ ಮಾಡೋದು ಏನಂತ ಹೇಳ್ತೀರಿ?
ನಮಗೇನು ಗೊತ್ತಿಲ್ರಿ, ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರು.
ಕಾಂಗ್ರೆಸ್ ಸರ್ಕಾರ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಏನಾದ್ರು ಅರೆಸ್ಟ್ ಮಾಡಿದೆ ಸರ್?
ಆದ್ರೂ ನಮ್ಗೆ ಏನು ಗೊತ್ತಾಗಿಲ್ಲ ಸರ್. ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲಿಟಿಷಿಯನ್ ತೊಗೊಂಡು ಹೋಗಿ ಕಬ್ಜಾ ಮಾಡಿದ್ರು. ನನಗೆ ಇದೇ ಸಲುವಾಗಿ ಬಂದಿದ್ದ, ನನಗೆ ವಾರಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಹಂಗೆ ವಾರಂಟ್ ತೊಗೊಂಡೋಗಿ ಮನೆ ಕಡೆ ಇದು ಐತಿ, ರೇಷನ್ ತೊಗೊಂಡು ಹೋಗೋದೈತಿ ಅಂತೇಳಿ ತೊಗೊಂಡೋಗಿ ಅಡ್ಮಿಟ್ ಮಾಡಿ.
ಅಲ್ಲ, ಇವತ್ತ ನಿಮ್ ಹೆಸರು ದೆಹಲಿ ಮಟ್ಟದಾಗ ಚರ್ಚೆ ಆಗತ್ತದ, ಇದೆಲ್ಲ ಗೊತ್ತಿತ್ತ ನಿಮ್ಗ?
ಗೊತ್ತಿಲ್ರಿ, ಇಲ್ಲಿ
ಬಿಜೆಪಿ ಅವರು ಎಲ್ಲರೂ ನಿಮ್ ಪರವಾಗಿ ಹೋರಾಟ ಮಾಡಿದ್ರು.
ಇದ್ರೊಳಗೆ ಗೊತ್ತಾಗಿದ್ದು ಸರ್, ನಮ್ಗೇನು ಗೊತ್ತಿಲ್ಲ ಇದು.
ಅಲ್ಲ, ಈಗ RamaMandira ಉದ್ಘಾಟನೆ 22ನೇ ತಾರೀಕಿಗೆ.
ನಾವು ಹೋಗೋರಿ.
ಈ ಟೈಮ್ನಾಗ ತಮ್ಮನ್ನ ಅರೆಸ್ಟ್ ಮಾಡೋದು ಏನಂತ ಹೇಳ್ತೀರಿ?
ನಮಗೇನು ಗೊತ್ತಿಲ್ರಿ, ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರು.
ಕಾಂಗ್ರೆಸ್ ಸರ್ಕಾರ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಏನಾದ್ರು ಅರೆಸ್ಟ್ ಮಾಡಿದೆ ಸರ್?
ಆದ್ರೂ ನಮ್ಗೆ ಏನು ಗೊತ್ತಾಗಿಲ್ಲ ಸರ್.